ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಅವಮಾನ ಮಾಡಿಬಿಟ್ರ ಕೊನೆಗೂ ಶರ್ವಿನ ಪ್ಲಾನ್ ವರ್ಕೌಟ್ ಆಯ್ತಾ, ಏನು ಕತೆ ಏನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಅಕ್ಕ ತಂಗಿರಿ ಎಲ್ಲರೂ ಕೂಡ ಸೇರಿಕೊಂಡು ದೃಷ್ಟಿಗೆ ಅವಮಾನ ಮಾಡಬೇಕು, ದೃಷ್ಟಿ ವಿರುದ್ಧ ದತ್ತನನ್ನು ಎತ್ತ ಕಟ್ಟಬೇಕು ಅಂತ ದೊಡ್ಡ ಪ್ಲಾನನ್ನು ಮಹಾಸಂಚನೆ ಮಾಡಿದ್ದಾರೆ. ಇಲ್ಲಿ ಮನೆಗೆ ರಾಜ್ಗೋಪಾಲ್ ಅಂತಕ್ಕಂಥ ಮಾಜಿ ಮಿನಿಸ್ಟರ್ ಅವರ ಕುಟುಂಬದ ಜೊತೆ ಮನೆಗೆ ಬರ್ತಿದ್ದಾರೆ. ಅವ್ರಿಗೆ ಅಡುಗೆ ಮಾಡೋ ಕೆಲಸಕ್ಕೆ ದೃಷ್ಟಿ ಮುಂದಾಗ್ತಾಳೆ. ಬಟ್ ಆಲ್ರೆಡಿ ಇಲ್ಲಿ ದೃಷ್ಟಿಯ ವಿರುದ್ಧವಾಗಿ ಮಹಾಸಂಚನೆ ರೂಪಿಸ್ತಿದ್ದಾರೆ. ಅಲ್ಲಿ ಅಕ್ಕ ತಂಗಿರು ಎಲ್ಲೋ ಕೂಡ ಸೇರಿಕೊಂಡು ರಾತ್ರಿ ಪೂರಾ ನಿದ್ರೆ ಕೊಟ್ಟಿಲ್ಲ ಈ ಕಡೆ ದೃಷ್ಟಿಗೆ. ಮತ್ತೆ ಬೆಳಗ್ಗೆ ಆಗ್ತಿದ್ದಾಗೆ ಆ ಒಂದು ಮಿನಿಸ್ಟರ್ನ ಕುಟುಂಬ ಮನೆಗೆ ಬರುತ್ತೆ. ಇಲ್ಲಿ ದತ್ತ ಅವರ ಅಕ್ಕ ತಂಗಿರು ಎಲ್ಲರೂ ಕೂಡ ಅವರನ್ನು ಪ್ರೀತಿಯಿಂದ ಮನೆಗೆ ಸ್ವಾಗತಿಸ್ತಾರೆ. ಮನೆಗೆ ಬರ್ತಿದ್ದಾಗೆ ಅವ್ರಿಗೆ welcome drink ಕೊಡಬೇಕಾಗತ್ತೆ. ಅವ್ರಿಗೆ ಶುಗರ್ ಇರುವುದರಿಂದಾಗಿ ಈ ಕಡೆ ನಾವು ಕುಡಿಯೋದಿಲ್ಲ ಅಂತ ಗೊತ್ತಿಲ್ವಾ ಅಂತ ಆ ಒಂದು ವಿಷಯ ಮುನ್ನೆಲೆಗೆ ಬರ್ತಾ ಇರುತ್ತೆ. ಬಟ್ ಅಷ್ಟರಲ್ಲಿ ಈ ಕಡೆ ಬಂದು ದೃಷ್ಟಿ ಕೊಡುವುದು ಬೆಲ್ಲದ ಪಾನಕ. ಆ ಒಂದು ಬೆಲ್ಲದ ಪಾನಕವನ್ನು ಕೊಟ್ಟು ಅದರ ಬಗೆಗಿನ ಒಂದಷ್ಟು ಆರೋಗ್ಯದ ತಿಳುವಳಿಕೆಯನ್ನು ಹೇಳ್ತಿದ್ದಾಗೆ ನಿಜವಾಗ್ಲೂ ಅವ್ರಿಗೆ ಖುಷಿ ಆಗ್ಬಿಡುತ್ತೆ. ಅದರಲ್ಲೂ ಆ ಮಿನಿಸ್ಟರ್ನ ಹೆಂಡತಿ ತುಂಬ ಚೆನ್ನಾಗಿದೆ ಅಂತ ಸವಿದು ಕುಡಿತಾರೆ. ನನಗೂ ಕೂಡ ಶುಗರ್ ಇದೆ ಅಮ್ಮ, ಕೊಡಮ್ಮ ನಾನು ಕುಡಿತೀನಿ ಅಂತ ಇಲ್ಲಿ ಬೆಲ್ಲದ ಪಾನಕವನ್ನು ಕುಡಿಲಿಕ್ಕೆ ಮುಂದಾಗ್ತಾರೆ ಇಲ್ಲಿ ಮಿನಿಸ್ಟರ್ ಕೂಡ. ತದನಂತರ ಇಲ್ಲಿ ಮಿನಿಸ್ಟರ್ ಬೆಲ್ಲದ ಪಾನಕವನ್ನು ಕುಡಿದದ್ದೆ ಈ ಕಡೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಹೊಗಳ್ತಾರೆ. ಆದರೆ ಅವರ ಸೊಸೆ ಅಂತೂ ಪರವಾಗಿಲ್ಲ ಚೆನ್ನಾಗಿದೆ, ಆದರೆ ನಮ್ಮ ಅತ್ತೆ ಹೇಳ್ದಷ್ಟು ಚೆನ್ನಾಗಿಲ್ಲ. ಹೌದು, ಜೊತೆಗೆ ಈಕೆ ಯಾರು, ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಇರ್ಲಿಲ್ವಲ್ಲ ಅಂತ ಹೇಳಿದಾಗ ಈ ಕಡೆ ಹೆಂಡತಿ ಅಂತ ಪರಿಚಯ ಮಾಡ್ಕೊಡ್ಬಹುದೇನೋ ಅಂತ ಎಲ್ಲ ಕೂಡ ಅನ್ಕೋತಾರೆ. ಬಟ್ ಈ ಕಡೆ ದತ್ತ ಏನೂ ಹೇಳದೆ ಇರಬೇಕಿದ್ರೆ ಅಷ್ಟರಲ್ಲಿ ನೇತ್ರ ಇವಳು ನಮ್ಮ ಮನೆ ಕೆಲಸದವಳು ಅನ್ಬಿಡ್ತಾರೆ. ಬಟ್ ಇಲ್ಲಿ ಕಿಶೋರ್ ಅವರು ನಮ್ಮ ಮನೆ ಕೆಲಸದವರು ಆಗಿದ್ಲು ಅಂತ ಹೇಳಿ ವಿಷಯ ಹೇಳಲಿಕ್ಕೆ ಹೋದಾಗ ನಾವು ಏನಕ್ಕೆ ಇಲ್ಲಿ ಕುತ್ಕೊಂಡಿರೋದು, ಯಾವ ವಿಷಯದ ಬಗ್ಗೆ ಮಾತನಾಡ್ತಿದ್ದೀವಿ ಅಂತ ಶರು ಹೇಳಿ ಬಾಯಿ ಮುಚ್ಚಿಸ್ತಾರೆ. ಇದರಿಂದ ದೃಷ್ಟಿಗೆ ಬೇಜಾರಾಗತ್ತೆ. ಬೇಜಾರಾಯ್ತಾ ದೃಷ್ಟಿ ಅಂತ ಸೈಲೆಂಟನ್ನು ಕೇಳಿದಕ್ಕೆ, ಇಲ್ಲ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಅವ್ರ ಮರ್ಯಾದೆ ಉಳಿಸ್ತೀನಿ ಅಂತ, ಹೆಂಡತಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತ ದೃಷ್ಟಿಗೆ ಅವಮಾನ ಆದರೂ ಸೈಲೆಂಟ್ ಆಗಿದ್ರು. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋ.